HAVERI ಯಲ್ಲಿ ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ವಿಶ್ವವಿದ್ಯಾಲಯ ಆರಂಭವಾಗಿತ್ತು. ಕೃಷಿಯನ್ನೇ ನಂಬಿರುವ, ಕೃಷಿಕರೇ ಹೆಚ್ಚಾಗಿರುವ ಜಿಲ್ಲೆಯಲ್ಲಿ ವಿಶ್ವವಿದ್ಯಾಲಯ ಆರಂಭವಾಗಿದ್ದು ಎಲ್ಲರಿಗೂ ಸಂತಸದ ವಿಚಾರವಾಗಿತ್ತು. ದೂರದ ಊರುಗಳಿಗೆ ಹೋಗಿ ಉನ್ನತ ಶಿಕ್ಷಣ ಕಲಿಯಲು ಆಗದ ಅದೆಷ್ಟೋ ಜನ ಹೆಣ್ಣು ಮಕ್ಕಳು ಈ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆದು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದರೆ ಕಳೆದ ಕೆಲವು ದಿನಗಳ ಹಿಂದೆ ಸರ್ಕಾರ HAVERI ಸೇರಿದಂತೆ ರಾಜ್ಯದಲ್ಲಿ ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆರಂಭವಾದ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ತೀರ್ಮಾನ ಮಾಡಿದೆ. ಇದರ ವಿರುದ್ಧ ಈಗಾಗಲೇ ಅನೇಕರು ಅನೇಕ ರೀತಿಯ ಹೋರಾಟಗಳನ್ನು ಆರಂಭಿಸಿದ್ದಾರೆ. ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿಯೇ ಅಸ್ತಿತ್ವಕ್ಕೆ ಬಂದಿದೆ. ಜಿಲ್ಲೆಯ ಎಲ್ಲ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಎಲ್ಲರಿಗೂ ಈಗಾಗಲೇ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿ ಮನವಿಗಳನ್ನು ನೀಡುವ ಮೂಲಕ ವಿಶ್ವವಿದ್ಯಾಲಯ ಉಳಿಸುವಂತೆ ಒತ್ತಾಯಿಸಿದೆ. ವಿದ್ಯಾರ್ಥಿ ಸಂಘಟನೆಗಳು, ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಪ್ರಗತಿಪರರು, ಸಾಹಿತಿಗಳು ಸೇರಿದಂತೆ ಬಹುತೇಕ ಜಿಲ್ಲೆಯ ಎಲ್ಲರೂ ವಿಶ್ವವಿದ್ಯಾಲಯ ಉಳಿಸಿ ಎಂಬ ಹೋರಾಟಕ್ಕೆ ಕೈಜೋಡಿಸಿದ್ದಾರೆ. HAVERI ಯ ಹಿರಿಯ ನಾಗರಿಕರ ವೇದಿಕೆ ಕೂಡ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟಕ್ಕೆ ಸಾಥ್ ನೀಡಿದೆ. ಹಿಂದುಳಿದ ಜಿಲ್ಲೆಯಾಗಿರುವ HAVERI ಯ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶ್ವವಿದ್ಯಾಲಯ ಬೇಕು. ದೊಡ್ಡ ಹಳ್ಳಿಯಂತಿರುವ HAVERI ಬೆಳವಣಿಗೆಯಾಗಲು ವಿಶ್ವವಿದ್ಯಾಲಯ ಬೇಕೇ ಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರ ವಿಶ್ವವಿದ್ಯಾಲಯವನ್ನು ಮುಚ್ಚಬಾರದು. ಕೂಡಲೇ ವಿಶ್ವವಿದ್ಯಾಲಯ ಮುಚ್ಚುವ ನಿರ್ಧಾರದಿಂದ ಸರ್ಕಾರ ಹಿಂದೆ ಸರಿಯಬೇಕು. ಇಲ್ಲದಿದ್ದರೆ ಹಿರಿಯ ನಾಗರಿಕರ ವೇದಿಕೆ ವತಿಯಿಂದ ವಿಶ್ವವಿದ್ಯಾಲಯ ಉಳಿಸಲು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು HAVERI ಯ ಹಿರಿಯ ನಾಗರಿಕ ವೇದಿಕೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದೆ.
ಉಳಿಸಲೇಬೇಕು, ಉಳಿಸಲೇಬೇಕು, ಉಳಿಸಲೇಬೇಕು. ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ.
ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕರ್ನಾಟಕವು ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದ ಪ್ರದೇಶವೆಂದು ಈಗಾಗಲೇ ಅನೇಕ ಅಸಮತೋಲನ ನಿವಾರಣಾ ಸಮಿತಿಗಳು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದರೂ ಕೂಡ ಸರ್ಕಾರವು ಈಗೂ ಈಗಲೂ ಕೂಡ ಉತ್ತರ ಕರ್ನಾಟಕದ ಮೇಲೆ ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದೆ. ಇದಕ್ಕೆ ಇತ್ತೀಚಿನ ಉದಾಹರಣೆ ಅಂತಂದರೆ HAVERI ನಗರಕ್ಕೆ, HAVERI ಜಿಲ್ಲೆಗೆ ವಿಶ್ವವಿದ್ಯಾಲಯವನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯ ಸರ್ಕಾರ ಇಲ್ಲಿ ನೀಡಿತ್ತು. ಆ ವಿಶ್ವವಿದ್ಯಾಲಯವನ್ನು ಈಗ ರದ್ದುಗೊಳಿಸುವಂಥ ನಿರ್ಣಯವನ್ನು ಸರ್ಕಾರ ಕೈಗೊಳ್ತಾ ಇದೆ ಅನ್ನೋದು ತಿಳಿದು ಬಂದಿದೆ. ಆ ಕಾರಣಕ್ಕೆ ಈ ಒಂದು ಜಿಲ್ಲೆಯು ಬಹಳ ಹಿಂದುಳಿದ ಜಿಲ್ಲೆಯಾಗಿದ್ದು, ಶೈಕ್ಷಣಿಕ ಪ್ರಗತಿಯಾಗಬೇಕಾದರೆ, ಜಿಲ್ಲೆಯ ಕಟ್ಟಕಡೆಯ ವಿದ್ಯಾರ್ಥಿಗೆ ನ್ಯಾಯ ದೊರೆಯಬೇಕಾದರೆ ಈ ಜಿಲ್ಲೆಯಲ್ಲಿ ನಾವು ವಿಶ್ವವಿದ್ಯಾಲಯವನ್ನು ಉಳಿಸಿಕೊಳ್ಳಬೇಕಾಗಿದೆ. ಮತ್ತು ಈ ವಿಶ್ವವಿದ್ಯಾಲಯವನ್ನು ರದ್ದುಗೊಳಿಸಿದರೆ ನಾವು ಈ ಜಿಲ್ಲೆಯಾದ್ಯಂತ ಬೃಹತ್ ತೀವ್ರ ಹೋರಾಟವನ್ನು ಮಾಡ್ತೇವೆ. ಇದರ ಜೊತೆಗೆ ಈಗಾಗಲೇ ಈ ಹಣ ಧನದಾಯಿ ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳನ್ನು ಶೋಷಿಸುವಂತಹ ಒಂದು ವ್ಯವಸ್ಥೆ ಇಲ್ಲಿ ನಡೀತಾ ಇದೆ. ಈ ವ್ಯವಸ್ಥೆಯನ್ನ ಈ ಸರ್ಕಾರವು ಅವುಗಳಿಗೆ ಬೆಂಬಲ ನೀಡುತ್ತಿದೆ ಅನ್ನುವುದು ಈ ವಿಶ್ವವಿದ್ಯಾಲಯವನ್ನು ರದ್ದುಗೊಳಿಸುವುದರ ಮುಖಾಂತರ ನಮಗೆಲ್ಲರಿಗೂ ತಿಳಿದು ಬರ್ತಾ ಇದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಹಿರಿಯ ನಾಗರಿಕರು ಒಂದು ಕಳಕಳಿಯ ಮನವಿ ಏನಪ್ಪಾ ಅಂತಂದ್ರೆ, ಈ ವಿಶ್ವವಿದ್ಯಾಲಯವನ್ನು ಯಾವುದೇ ಕಾರಣಕ್ಕೂ ರದ್ದುಗೊಳಿಸಬಾರದು. ರದ್ದುಗೊಳಿಸಿದರೆ ಯಾವುದೇ ಹಂತದ ಉಗ್ರ ಹೋರಾಟಕ್ಕೆ ನಾವು ಈ ಜಿಲ್ಲೆಯಾದ್ಯಂತ ಸಿದ್ಧರಾಗುತ್ತೇವೆ ಸಿದ್ಧರಾಗುತ್ತೇವೆಂದು ಈ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೈ.
ಘೋಷಣೆ ಆಗ್ಬೇಕು, ಘೋಷಣೆ ಆಗ್ಬೇಕು.
ಅಭಿವೃದ್ಧಿ ಮಾಡುವ ಉದ್ದೇಶಕ್ಕಾಗಿ ಹೊಸ ಜಿಲ್ಲೆಗಳನ್ನು ಮಾಡಿದ್ದಾರೆ. ಈಗ HAVERI ಗೆ ಏಳು ತಾಲೂಕುಗಳನ್ನು ಕೂಡಿ ಹೊಸ ಜಿಲ್ಲೆಯನ್ನು ಮಾಡಿದ ಉದ್ದೇಶ ಏನು? ಒಂದು ವೇಳೆ ಅಭಿವೃದ್ಧಿ ಆಗಲಿ ಅಂತ ಹೇಳಿ. ಆದರೆ ಈ ಇಪ್ಪತ್ತೇಳು ವರ್ಷ ಆದರೂ ಯಾವ ತಾ ಇವು ನಮ್ಮ HAVERI ನ ಒಂದು ಕೆಟ್ಟ ಹಳ್ಳಿ ಕಾಣ್ತಾ ಕಾಣ್ತಾ ಇದೆ, ಇವತ್ತಿಗೂ ಒಂದು ಅಭಿವೃದ್ಧಿ ಆಗ್ತಾ ಇಲ್ಲ. ಅದೇ ರೀತಿ ಒಂದು ಮೆಡಿಕಲ್ ಕಾಲೇಜ್ ಕೊಟ್ಟು ಹತ್ತು ವರ್ಷ ಆದರೂ ಇನ್ನೂವರೆಗೂ ಓಪನ್ ಆಗ್ತಾ ಇಲ್ಲ. ಆದರೆ ಈ ದೈವದಿಂದ ನಮಗೆ ಒಂದು ವಿಶ್ವವಿದ್ಯಾಲಯ ಬಂದಿದೆ, ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಹಿಂದಿನ ಸರ್ಕಾರದವರು ಕೊಟ್ಟಾರೆ, ಈ ಸರ್ಕಾರದವರು ಅದು ರದ್ದು ಮಾಡ್ತಾ ಇದ್ದಾರೆ. ಅವ್ರು ಏನೇ ದ್ವೇಷ ಇದ್ರೂ ಕೂಡ ಅಲ್ಲೇ ಲೋ ವಿಧಾನಸಭಾದಾಗಾರ ಮಾಡ್ಕೊಳ್ಳಿ, ಜನರ ಮ್ಯಾಗ ಅದನ್ನ ಅಭಿಪ್ರಾಯವನ್ನು ಹಾಕಬಾರ್ದು, ಒಳ್ಳೇದಾಗ್ಲಿ ಮಾಡಲಿ ಅಂತೇಳಿ ನಾವೆಲ್ಲ ಹಿರಿಯ ನಾಗರಿಕರು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಡ್ತಾ ಇದ್ದೇವೆ. ಇದನ್ನು ಮುಂದುವರ್ಸಿದರೆ ಇದನ್ನು ಮುಂದುವರ್ಸಿದ್ರೆ HAVERI ತಾಲ್ ಜಿಲ್ಲಾ ಪ್ರತಿಭಟನೆ ಇದನ್ನ ನಾವು ಮುಂದುವರಿಸ್ತೇವೆ. ಇವಾಗ ಮಾತಾಡಿ
ಈ ನಮ್ಮ ಸಂಧ್ಯಾ ವ್ಯವಹಾರ ಮಂಡಳಿಯವರು ಇವತ್ತಿನ ದಿವಸ HAVERI ಜಿಲ್ಲೆಗೆ ಕೊಟ್ಟಂತಹ ವಿಶ್ವವಿದ್ಯಾಲಯವನ್ನು ಸರ್ಕಾರ ರದ್ದುಗೊಳಿಸ್ತಿರುವುದು ಬಹಳ ಮೂರ್ಖತನದ ಪರಮಾವಧಿ. ಮತ್ತು ಈ ರೀತಿ ಮುಂದುವರಿಸ್ಕೊಂಡು ಹೋದರೆ ನಾವು ಯಾವತ್ತೂ ಸುಮ್ಮನಿರುವುದಿಲ್ಲ. ನಾವು ಹೋರಾಟಕ್ಕೆ ಯಾವತ್ತೂ ರೆಡಿ ಇರ್ತೀವಿ. ಆದರೆ ಇವತ್ತಿನ ದಿವಸ ಆದಂಥ ಈ ಈ ವಿಷಯವು ಪುನಃ ಘಟಿಸದಂತೆ ಯಾರು ರಾಜಕಾರಣಿಗಳಾಗಲಿ ಯಾರೇ ಆಗಲಿ ಈ ವಿಷಯವನ್ನು ಸೂಕ್ಷ್ಮವಾಗಿ ತಿಳ್ಕೊಂಡು ವಿಶ್ವವಿದ್ಯಾಲಯವನ್ನು ಪುನಃ ಇರ ಇಟ್ಟುಕೊಂಡು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುವಂಥ ಕೆಲಸವನ್ನು ಮಾಡಬೇಕಂತ ಹೇಳಿ ನಾನು ನಾಲ್ಕು ಮಾತುಗಳನ್ನು ಕೇಳ್ತೀನಿ.
ಮಾತಾಡ್ರಿ, ಯಾರು ಮಾತಾಡ್ರಿ?
ಇನ್ನೊಂದ್ ಸ್ವಲ್ಪ ಮೇಲೆ ಎತ್ತಿರಿ,
ಅಲ್ಲಿ ಸ್ಟೆಪ್ ಮೇಲೆ ಇರ್ಲೇನ್ರಿ?
ಉಳಿಯಲಿ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ವಿಶ್ವವಿದ್ಯಾಲಯ ರದ್ದುಗೊಳಿಸುವ ಸರ್ಕಾರಕ್ಕೆ, ವಿಶ್ವವಿದ್ಯಾಲಯ ರದ್ದುಗೊಳಿಸುವ ಸರ್ಕಾರಕ್ಕೆ
ಹೇಳ್ರಿ ಇನ್ನ.
ವಿಶ್ವವಿದ್ಯಾಲಯ ರದ್ದುಗೊಳಿಸುವ ನಿರ್ಣಯ ಕೈಗೊಂಡ ಸರ್ಕಾರಕ್ಕೆ, ವಿಶ್ವವಿದ್ಯಾಲಯ ರದ್ದುಗೊಳಿಸುವ ನಿರ್ಣಯ ಕೈಗೊಂಡ ಸರ್ಕಾರಕ್ಕೆ
ಹೋರಾಟಕ್ಕೆ, ಹೋರಾಟಕ್ಕೆ, ಹೋರಾಟಕ್ಕೆ.
HAVERI ವಿಶ್ವವಿದ್ಯಾಲಯ ಉಳಿಲೇಬೇಕು,
ಉಳಿಯಬೇಕು, ಉಳಿಯಬೇಕು.
ವಿಶ್ವವಿದ್ಯಾಲಯ ಉಳಿಯಲೇಬೇಕು, ಉಳಿಯಲೇಬೇಕು.
ಏ ಸರಿಯಾಗಿ HAVERI ವಿಶ್ವವಿದ್ಯಾಲಯ ರದ್ದುಗೊಳಿಸುವ ನಿರ್ಣಯವನ್ನು
ಖಂಡಿಸುತ್ತೇವೆ.
HAVERI ವಿಶ್ವವಿದ್ಯಾಲಯ ರದ್ದುಗೊಳಿಸುವ ನಿರ್ಣಯವನ್ನು, HAVERI ವಿಶ್ವವಿದ್ಯಾಲಯ ರದ್ದುಗೊಳಿಸುವ ನಿರ್ಣಯವನ್ನು ಹೋರಾಟ, ಹೋರಾಟ, ಹೋರಾಟ.
ಧಿಕ್ಕಾರ, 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 ಧಿಕ್ಕಾರ.
ವಿಶ್ವವಿದ್ಯಾಲಯ ಮುಚ್ಚಬೇಕಂತ ಸರ್ಕಾರಕ್ಕೆ ವಿಶ್ವವಿದ್ಯಾಲಯ ಉಳಿಸಲೇಬೇಕು,
ಉಳಿಸಲೇಬೇಕು, ಉಳಿಸಲೇಬೇಕು.
ಉಳಿಸಲೇಬೇಕು. ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ.
Thank you.